ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ, ಹಾಗೇನೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದ್ವಾದಶ ರಾಶಿಗಳಲ್ಲೇನೆ ಐದನೇ ರಾಶಿಯಾಗಿರುವಂತಹ ಸಿಂಹ ರಾಶಿಯವರಿಗೆ ಹೇಗಿದೆ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಬೇಕಾಗಿದೆ. ಈ ಒಂದು ಜುಲೈ ತಿಂಗಳಿನಲ್ಲಿ ಸಿಂಹ ರಾಶಿಯವರಿಗೆ ಈ ತಿಂಗಳು ಅನೇಕ ಸಾಧನೆಗಳನ್ನ ತರುವಂತಹದ್ದಾದರೂ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳ ಬಗ್ಗೆ ನೀವು ಜಾಗೃತರಾಗಿರ್ಬೇಕಾಗತ್ತೆ. ಸಾಕಷ್ಟು ಅನೇಕ ಸಾಧನೆಗಳನ್ನ ಮಾಡುವಂತ ಅವಕಾಶಗಳು ನಿಮ್ಮಲ್ಲಿದ್ರೂ ಕೂಡ, ನಿಮಗೆ ಬರ್ತಾ ಇದ್ರು ಕೂಡ, ಆದರೆ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಜಾಗೃತೆಯನ್ನು ವಹಿಸಬೇಕಾಗತ್ತೆ ಈ ತಿಂಗಳು. ಅದನ್ನ ಹೊರತಾಗಿ ನಿಮಗೆ ಈ ಒಂದು ತಿಂಗಳಿನಲ್ಲಿ ನಿಮಗೆ ಏನು ಈ ಒಂದು ವೃತ್ತಿ ಜೀವನದಲ್ಲಿರುವಂತಹವರಿಗೆ, ಸಿಂಹರಾಶಿಯಲ್ಲಿರುವಂಥವ್ರಿಗೆ ಪ್ರಗತಿ ಮತ್ತು ಯಶಸ್ಸಿನ ಹೊಸ ರಸ್ತೆಗಳನ್ನ ತೆರೆಯುವಂತಹದ್ದು ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಅಂದ್ರೆ ನೀವಿರುವಂತಹ ಒಂದು ಕೆಲಸ ಮಾಡುವಂತಹ ಜಾಗದಲ್ಲಿ ಹೊಸದಾದಂತಹ ರೀತಿಯಾದಂತಹ ಯಶಸ್ಸು ಹಾಗೂ ನಿಮಗೆ ಅದಕ್ಕೆ ಹೊಸದಾದಂತಹ ರಸ್ತೆಗಳನ್ನು ತೆರೆಯುವಂತಹ ರೀತಿಯಾಗಿ ತೋರ್ ಬರ್ತಾ ಇರುವಂತಹದ್ದು. ಇನ್ನು ನೀವು ವ್ಯಾಪಾರಸ್ಥರಾಗಿದ್ರೆ, ಬಿಸ್ನೆಸ್ ಮಾಡುವಂತಹವರಾಗಿದ್ರೆ ನಿಮ್ಮ ಕೆಲಸದ ಬಗ್ಗೆ ನೀವು ತುಂಬಾ ಗಂಭೀರವಾಗಿರ್ತೀರಿ ಮತ್ತು ನೀವು ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಹ ಒಂದು ಮನೋಭಾವ ಮತ್ತು ಆತ್ಮಸ್ಥೈರ್ಯ ಅನ್ನುವಂಥದ್ದು ಈ ತಿಂಗಳಲ್ಲಿ ನಿಮಗೆ ಕಂಡು ಬರ್ತಾ ಇದೆ, ಯಾರು ಬಿಸ್ನೆಸ್ ಮಾಡುವಂತಹ ಅವರಿಗೆ. ಹಾಗೇನೆ ಇನ್ನು ನೀವು ವಿದ್ಯಾರ್ಥಿಗಳಾಗಿದ್ರೆ, ವಿಶೇಷವಾಗಿ ಈ ಒಂದು ಸಿಂಹ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದ್ರೆ ಜುಲೈ ತಿಂಗಳಿನಲ್ಲಿ ಈ ಒಂದು ಸೂರ್ಯ ಮತ್ತು ಶುಕ್ರ ಗ್ರಹಗಳು ತಿಂಗಳ ಆರಂಭದಲ್ಲಿ ನಿಮ್ಮ ಐದನೆಯ ಮನೆಯ ಮೇಲೆ ಸಂಪೂರ್ಣವಾದಂತೆ ಈ ಒಂದು ದೃಷ್ಟಿಯನ್ನು ಹರಿಸಿರುವುದರಿಂದಾಗಿ, ಈ ಕಾರಣದಿಂದಾಗಿ ನೀವು ಹೆಚ್ಚು ಸಂಘಟಿತರಾಗಿರ್ತೀರಿ ಮತ್ತು ನಿಮ್ಮ ಶಿಕ್ಷಣವನ್ನ ಸಂಪೂರ್ಣವಾಗಿ ನೀವು ನಿರ್ವಹಿಸುತ್ತೀರಿ. ಈ ರೀತಿಯಾಗಿ ಸಂಘಟಿತರಾಗಿ ಅಂದ್ರೆ ಸ್ವಲ್ಪ ಆಕ್ಟಿವ್ ಆಗಿರುವಂತಹದ್ದು, ಆಕ್ಟಿವ್ ಆಗಿದ್ಕೊಂಡು ನಿಮ್ಮ ಶಿಕ್ಷಣದಲ್ಲಿ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ ಅದರ ಬಗ್ಗೆ ಈ ಮುಂದೆ ಏನು ಮಾಡಬೇಕು ಅನ್ನುವಂತಹ ಒಂದು ಆಕ್ಟಿವ್ನೆಸ್ ಹಾಗೂ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರಲ್ಲಿ ಒಂದು ಆನ್ ಫ್ಲೋರ್ ಆಗಿರುವಂತಹದ್ದಾಗ್ತಾ ಹೋಗ್ತದೆ. ಇನ್ನು ಈ ಒಂದು ಸಿಂಹರಾಶಿಯಲ್ಲಿರುವಂತಹವ್ರಿಗೆ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಕುಟುಂಬ ಜೀವನದ ಬಗ್ಗೆ ನೋಡೋದಾದ್ರೆ ಮಿಶ್ರಮ ಫಲಿತಾಂಶಗಳನ್ನ ನೀಡ್ತಾ ಇರುವಂತಹ ತಿಂಗಳಾಗಿರುತ್ತದೆ. ಈ ಒಂದು ನೀವು ಈ ಒಂದು ಕುಟುಂಬ ಜೀವನದಲ್ಲಿ ನೀವು ಇನ್ನೇನಾದ್ರೂ ಎಕ್ಸ್ಪೆಕ್ಟ್ ಮಾಡಿರುವಂಥದ್ದಾದ್ರೆ ನೀವು ಅಷ್ಟು ತುಂಬಾ ಚೆನ್ನಾಗಿದೆ ಅಂತಾನೂ ಹೇಳಕ್ಕಾಗಲ್ಲ, ತುಂಬಾ ಕಳಪೆಯಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ಮಾಧ್ಯಮಿಕವಾದಂತಹ ಫಲಿತಾಂಶ ಅನ್ನುವಂಥದ್ದು. ಇನ್ನು ನೀವೇನಾದರೂ ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇರುವಂಥದ್ದಾದರೆ ಈ ತಿಂಗಳಿನ ಆರಂಭದಲ್ಲಿ ನಿಮಗೆ ಪ್ರೀತಿಯ ಅತ್ಯಂತ ಸುಂದರವಾದಂತಹ ಕ್ಷಣಗಳ ಉಡುಗೊರೆಯಾಗಿ ನಿಮಗೆ ನೀಡುವಂಥದ್ದು. ಅಂದರೆ ಪ್ರೀತಿಯ ಒಂದು ಅತ್ಯಂತ ಸುಮಧುರವಾದಂತಹ ಕ್ಷಣಗಳು ನಿಮಗೆ ಉಡುಗೊರೆಯಾಗಿ ಸಿಗ್ತಾ ಹೋಗ್ತದೆ ಈ ತಿಂಗಳಿನಲ್ಲಿ ಆಗಿರುವಂತಹದ್ರಿಂದಾಗಿ. ನಿಮಗೆ ಈ ಒಂದು ಶುಕ್ರಗ್ರಹ ಅಂಶವು ನಿಮ್ಮ 5ನೇ ಮನೆಯ ಮೇಲೆ ಇರೋದ್ರಿಂದಾಗಿ ಪ್ರೀತಿಯಲ್ಲಿಯೇ ಈ ತಿಂಗಳು ಪೂರ್ತಿ ಮುಳುಗಿರುವಂತಹದ್ದು ಮೇಷರಾಶಿಯಲ್ಲಿರುವಂತಹವರು. ಇನ್ನು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೋಡುವಂಥದ್ದಾದ್ರೆ ಈ ಒಂದು ಸಿಂಹರಾಶಿಯಲ್ಲಿರುವಂಥವ್ರಿಗೆ ಈ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ನೋಡೋದಾದ್ರೆ ಈ ತಿಂಗಳ ಆರಂಭದಲ್ಲಿ ನಿಮ್ಮ ಖರ್ಚುಗಳು ಮತ್ತು ನಿಮ್ಮ ಆದಾಯ ಎರಡೂ ಕೂಡ ಹೆಚ್ಚಾಗಿರುವಂತಹದ್ದು. ಹಾಗಾಗಿ ನೀವು ಸ್ವಲ್ಪ ನೋಡ್ಕೊಂಡು ಮಾಡಿಕೊಂಡು ಖರ್ಚನ್ನ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟರ ಮಟ್ಟಿಗೆ ಖರ್ಚನ್ನ ನೀವು ಮಾಡ್ತೀರೋ ಅಷ್ಟರ ಮಟ್ಟಿಗೆ ನಿಮ್ಮ ಆದಾಯ ಇರ್ತದೆ. ಹಾಗೆ ಮಾಡ್ಕೊಳ್ಬೇಡಿ. ಆದಾಯ ಎಷ್ಟರ ಮಟ್ಟಿಗಿದೆ ಅದನ್ನ ನೋಡ್ಕೊಂಡು ಅದಕ್ಕೆ ತಕ್ಕನಂತೆ ನೀವು ಖರ್ಚನ್ನ ಮಾಡಬೇಕಾಗತ್ತೆ. ಇನ್ನು ಆರೋಗ್ಯದ ಬಗ್ಗೆ ನೋಡುವಂಥದ್ದಾದ್ರೆ ಆಹಾರದ ಅಸಮತೋಲನ ಮತ್ತು ಪೌಷ್ಟಿಕಾಂಶದ ಕೊರತೆ ಮತ್ತು ಅಳಸಿದಂತಹ ಅಥವಾ ಉಳಿದಂತಹ ಅಥವಾ ಭಾರಿ ಮೊತ್ತದ ಆಹಾರವನ್ನು ಸೇವನೆ ಮಾಡ್ತಾ ಇರೋದ್ರಿಂದಾಗಿ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗಬಹುದಾದಂಥದ್ದು ಕಂಡು ಬರ್ತಾ ಇದೆ. ಹಾಗಾಗಿ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತಹ ಕಾರಣದಿಂದಾಗಿ ಆರೋಗ್ಯದ ಸಮಸ್ಯೆಗಳನ್ನು ತಪ್ಪಿಸಲಿಕ್ಕೆ ನೀವು ಪ್ರಯತ್ನವನ್ನ ಮಾಡಬೇಕಾಗುತ್ತೆ. ಒಳ್ಳೆಯ ಉತ್ತಮ ಆಹಾರ ಕ್ರಮವನ್ನ ನೀವು ಮೇಂಟೈನ್ ಮಾಡಬೇಕಾಗತ್ತೆ ಈ ಒಂದು ಸಿಂಹರಾಶಿಯಲ್ಲಿರುವಂತಹವರು. ಈ ರೀತಿಯಾಗಿರುವಂತಹದ್ದು. ಇನ್ನು ಪರಿಹಾರ ಏನು ಅನ್ನೋದಾದ್ರೆ ನೀವು ಭಾನುವಾರದ ದಿನದಂದು ಬೆಳಗ್ಗೆ 8 ಗಂಟೆಗೆ ಮೊದಲು ನಿಮ್ಮ ತೋರ್ಬೆರಳಿಗೆ ತಾಮ್ರದ ಉಂಗುರದಲ್ಲಿ ರೂಬಿ ಕಲ್ಲಿನ ಹರಳನ್ನ ಹಾಕಿಸ್ಕೊಂಡು ಅದನ್ನು ಹಾಕೋದ್ರಿಂದಾಗಿ, ಧರಿಸೋದ್ರಿಂದಾಗಿ ಸಾಕಷ್ಟು ನಿಮಗೆ ಒಳಿತಾಗುವಂತಹದ್ದು ಮುಂಬರುವಂಥ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಈ ರೀತಿಯಾಗಿರುವಂಥದ್ದು ಸಿಂಹ ರಾಶಿಯವರ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು. ಇನ್ನು ನಿಮ್ಮ ಜೀವನದಲ್ಲಿ ಹೇಳತಿರದಂತಹ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಅನ್ನುವಂತಹದ್ದು ಬೇಕು. ಸತಿಪತಿಯರ ಕಲಹ ಅನ್ನುವಂಥದ್ದು, ವಿದ್ಯಾರ್ಥಿಗಳ ಒಂದು ಭವಿಷ್ಯದ ಕುರಿತಾಗಿರ್ಬೋದು, ಅಥವಾ ನಿಮ್ಮ ಮಕ್ಕಳ ಮುಂದಿನ ಯಾವುದೇ ಒಂದು ರೀತಿಯಾದಂತಹ ಭವಿಷ್ಯದ ಚಿಂತೆ ಆಗಿದ್ರೆ ಅದರ ಬಗ್ಗೆ ಒಂದು ಸಂಪೂರ್ಣವಾದಂತಹ ಒಂದು ನಿಮಗೆ ಪರಿಹಾರ ಅನ್ನುವಂಥದ್ದು ಬೇಕು. ಅಥವಾ ನಿಮ್ಮ ಮಕ್ಕಳ ಮದುವೆ ವಿವಾಹದ ಕುರಿತಾಗಿ ಈ ರೀತಿಗೆ ನಿಮ್ಗೆ ಏನೇ ಒಂದು ಸಮಸ್ಯೆಗಳಿದ್ದು ಆ ಒಂದು ಗುಪ್ತ ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನುವಂಥದ್ದು ಬೇಕು ಅನ್ನೋದಾದ್ರೆ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಖಂಡಿತವಾಗಿ ನಿಮಗೆ ಇದಕ್ಕೆ ಒಂದು ಪರಿಹಾರ ಅನ್ನುವಂಥದ್ದು ನಿಮಗೆ ಶತಸಿದ್ಧವಾಗಿ ಸಿಗುತ್ತೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.